ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಮುಂದುವರೆದಿದೆ. ಈಗ ವಿಚಾರಣೆಯ ಬಿಸಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಎದುರಿಸಬೇಕಾಗತ್ತೆ. ನಾಳೆ ಲೋಕಾಯುಕ್ತರ ವಿಚಾರಣೆಗೆ ಸಿಎಂ ಸಿದ್ದರಾಮಯ್ಯ ಹಾಜರಾಗಬೇಕು ಅಂತ ಹೇಳಿ ಲೋಕಾಯುಕ್ತದಿಂದ ಅವರಿಗೆ ನೋಟಿಸ್ ಜಾರಿಯಾಗಿದೆ. ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನೋ ಮಾತನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನು ನಾಳೆ ಬೆಳಗ್ಗೆ 10:30ಗೆ ಮೈಸೂರಿನಲ್ಲಿ ಲೋಕಾಯುಕ್ತ ಕಚೇರಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಅವರೇ ಹೇಳಿದ ಪ್ರಕಾರ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇರಲಿಲ್ಲ, ಈಗ ವಿಚಾರಣೆಯನ್ನ ಫೇಸ್ ಮಾಡಬೇಕಾಗಿದೆ, ವಿಚಾರಣೆಗೆ ನಾನು ಹೋಗ್ತೀನಿ ಅಂತ ಹೇಳ್ಕೊಂಡಿದ್ರು. 14 ಸೈಟ್ಗಳ ಅಕ್ರಮ ಆರೋಪದ ಬಗ್ಗೆ ಈ ಪ್ರಕರಣದಲ್ಲಿ A1 ಆಗಿದ್ದಾರೆ ಅವರು. ವಿಚಾರಣೆಯನ್ನ ಎದುರಿಸಲೇಬೇಕಾಗುತ್ತೆ. ನಾಳೆ ವಿಚಾರಣೆಯನ್ನ ಎದುರಿಸ್ತಾರೆ. ಮುಡಾ ಕೇಸಲ್ಲಿ A1 ಆಗಿದ್ದಾರೆ ಸಿದ್ದರಾಮಯ್ಯ. ಈಗಾಗಲೇ ಸಿಎಂ ಪತ್ನಿ ಪಾರ್ವತಿ ಹಾಗೂ ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹಾಗೇನೆ ಭೂಮಾಲೀಕ ದೇವರಾಜ್ ಅವರ ವಿಚಾರಣೆ ಲೋಕಾಯುಕ್ತದಲ್ಲಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ತಗೊಂಡು ಹೋಗಿ ಲೋಕಾಯುಕ್ತದಲ್ಲಿ ವಿಚಾರಣೆಯನ್ನ ಇವರು ಫೇಸ್ ಮಾಡಿ ಬಂದಿದ್ರು. ಈಗ ಸಿಎಂ ಸಿದ್ದರಾಮಯ್ಯ ಅವರ ಸರದಿ. ಇನ್ನೊಂದ್ ಕಡೆ ಕಾನೂನು ರೀತಿಯಲ್ಲಿ ಮತ್ತೊಂದು ಸಂಕಷ್ಟವನ್ನ ಸಿದ್ದರಾಮಯ್ಯ ಅವರು ಎದುರಿಸಬೇಕಾಗುತ್ತಾ ಅನ್ನೋದನ್ನ ಕೋರ್ಟ್ ಇವತ್ತು ಡಿಸೈಡ್ ಮಾಡುತ್ತೆ. ಮುಡಾದಿಂದ ಸಿಎಂ ಪತ್ನಿ ಪಾರ್ವತಿ ಅವರು 14 ಸೈಟ್ ಪಡೆದ ಕೇಸ್ ವಿಷಯವಾಗಿ ಸಿಬಿಐ ತನಿಖೆಗೆ ಕೋರಿ ಅರ್ಜಿಯನ್ನ ಹಾಕಲಾಗಿತ್ತು ಹೈಕೋರ್ಟ್ನಲ್ಲಿ. ಈ ಅರ್ಜಿ ವಿಚಾರಣೆ ಇವತ್ತು ಕೈಗೆತ್ತಿಕೊಳ್ಳುತ್ತೆ ಹೈಕೋರ್ಟ್. ಇವತ್ತು ಮಹತ್ವದ ವಿಚಾರಣೆ ನಡೆಯುತ್ತೆ ಈ ಕೇಸಲ್ಲಿ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಈ ಕೇಸನ್ನ ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಹಾಕಿದ್ರು. ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ. ಇವತ್ತು ಸ್ನೇಹಮಯಿ ಕೃಷ್ಣ ಪರ ವಕೀಲರು ವಾದವನ್ನ ಮಂಡನೆ ಮಾಡ್ತಾರೆ. ಹಾಗಾದ್ರೆ ಸಿಬಿಐ ತನಿಖೆಗೆ ಹೈಕೋರ್ಟ್ ಅಸ್ತು ಅನ್ನುತ್ತಾ ಅನ್ನುವಂತ ಕುತೂಹಲನೂ ಕೂಡ ಈ ಪ್ರಕರಣದಲ್ಲಿ ಇದೆ. ಯಾಕೆಂದ್ರೆ ಆರಂಭದಿಂದಲೂ ಇವ್ರು ಹೇಳ್ತಾ ಇದ್ದಿದ್ದು ಲೋಕಾಯುಕ್ತ ತನಿಖೆಗೆ ವಹಿಸಿದ್ದಾಗಿನಿಂದಲೂ ಕೂಡ ಇವರು ನೋಟಿಸ್ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಅಷ್ಟು ನಂಬಿಕೆ ಇಲ್ಲ, ರಾಜ್ಯ ಸರ್ಕಾರದ ಕೈಗೊಂಬೆಯಾಗಿ ಲೋಕಾಯುಕ್ತ ಬಳಕೆ ಆಗಬಹುದು ಅನ್ನೋ ಆರೋಪಗಳ ಮಧ್ಯದಲ್ಲಿ ಸಿಬಿಐನಿಂದ ವಿಚಾರಣೆ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನ ಹಾಕೊಂಡಿದ್ರು. ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಮೈಸೂರಿಂದ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆನಂದ್. ಆನಂದ್, ಒಂದ್ ಕಡೆ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಯಾಕೆ ಇದುವರೆಗೂ ಕೊಟ್ಟಿಲ್ಲ ಅಂತ ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟ್ ಮಾಡ್ತಾನೆ ಇದ್ರು. ಫೈನಲಿ ಲೋಕಾಯುಕ್ತದಿಂದ ನೋಟಿಸ್ ಜಾರಿಯಾಗಿದೆ. ನಾಳೆ ಬೆಳಗ್ಗೆ 10:30ಗೆ ಸಿದ್ದರಾಮಯ್ಯ ಅವರು ವಿಚಾರಣೆಗೆ ಹಾಜರಾಗ್ತಾರೆ. ವಿಚಾರಣೆಯ ಸಿದ್ಧತೆ ಯಾವ ತರ ನಡೀತಾ ಇದೆ ಅಲ್ಲಿ? ಮತ್ತೊಂದ್ ಕಡೆ ಒಂದು ವೇಳೆ ಈಗ ಸಿಬಿಐಗೆ ಕೊಟ್ರೆ ಹೈಕೋರ್ಟ್ ಒಂದಿಷ್ಟು ಟೆನ್ಷನ್ ಅಂತೂ ಅಫ್ಕೋರ್ಸ್ ಜಾಸ್ತಿ ಆಗೇ ಆಗುತ್ತೆ. ಯಾಕಂದ್ರೆ ಇಷ್ಟು ದಿನ ಲೋಕಾಯುಕ್ತದಲ್ಲಿ ತನಿಖೆ ನಡೆಯೋದೇ ನಮ್ಗೆ ಪಾರದರ್ಶಕವಾಗಿ ನಡೆಯುತ್ತೆ ಅಂತ ನಂಬಿಕೆ ಇಲ್ಲ ಅಂತ ದೂರುದಾರರು ಹೇಳ್ತಾ ಇದ್ದಿದ್ರಿಂದ ಸಿಬಿಐಗೆ ಹೋದ್ರೆ what next?
Sharmita, ಹೌದು. ಯಾಕಂತ ಹೇಳಿದ್ರೆ ಮೂಡ 50-50-50 ಹಗರಣ ಏನಿದೆ, ಇದು ಸಿಎಂ ಸಿದ್ದರಾಮಯ್ಯನವರ 40 ವರ್ಷಗಳ ರಾಜಕೀಯದ ಸುದೀರ್ಘ ಜೀವನದಲ್ಲಿ ಅವ್ರಿಗೆ ಅಂಟಿದಂತಹ ಕಪ್ಪು ಚುಕ್ಕೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ಸಹ ಅದನ್ನೇ ಹೇಳ್ತಿದ್ರು, ನನ್ನ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅನ್ನುವಂಥದ್ದು. ಆದ್ರೆ ಮೂಡಾದ ಆ 14 ಸೈಟ್ಗಳೇನಿದೆ, ಇವು ಸಿಎಂ ಸಿದ್ದರಾಮಯ್ಯನವರ ಈ 40 ವರ್ಷದ ರಾಜಕೀಯ ಇತಿಹಾಸ ಏನಿದೆ ಅದಕ್ಕೆ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಅಂತ ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಮೂಡಾ 50-50 ಹಗರಣ ಒಂದು ಕಡೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಮೊದಲ ದಿನದಿಂದ ಹೇಳ್ತಾ ಬಂದಿರುವಂಥದ್ದು ನನಗೆ ಲೋಕಾಯುಕ್ತ ತನಿಖೆ ಮೇಲೆ ನಂಬಿಕೆ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಒಂದು ಕಡೆ ಇಡಿಯಿಂದ ಕೂಡ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದ ಮೇಲೆ ದಾಳಿ ಆಗುತ್ತೆ. ಮತ್ತೊಂದು ಕಡೆ A4 ಆರೋಪಿಯಾಗಿರುವ ದೇವರಾಜು ಇರ್ಬೋದು, A3 ಆರೋಪಿಯಾಗಿರುವ ಸಿಎಂ ಸಿದ್ದರಾಮಯ್ಯನವರ ಬಾಮೇದ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ A2 ಆರೋಪಿಯಾಗಿರುವ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯನ್ನ ಹಂತ ಹಂತವಾಗಿ ಲೋಕಾಯುಕ್ತ SP Udesh ಅವರು ಹಾಗೂ ಅವರ ತಂಡ ವಿಚಾರಣೆಯನ್ನ ಮಾಡ್ಕೊಂತ ಬಂತು. ಆದ್ರೆ ಆ ಕ್ಷಣದಲ್ಲೂ ಕೂಡ ಏನು ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಆರೋಪ ಮಾಡ್ತಾ ಇದ್ದಂಥದ್ದು ಒಂದು ಅಂಶ, ಸಿಎಂ ಸಿದ್ದರಾಮಯ್ಯನವರಿಗೆ ಮೊದಲು ನೋಟಿಸ್ ಕೊಟ್ಟು ವಿಚಾರಣೆಯನ್ನ ಮಾಡಬೇಕು ಅನ್ನುವಂಥದ್ದು. ಸದ್ಯ ಈಗ ಕೊನೆಗೂ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ನಿನ್ನೆ ನೋಟಿಸ್ ಇಶ್ಯೂ ಮಾಡಲಾಗಿದೆ. ನಾಳೆ ಅಂದ್ರೆ 6ನೇ ತಾರೀಕು ಖುದ್ದು 6:30 ಗಂಟೆಗೆ ನೀವು ಲೋಕ ಕಚೇರಿಗೆ ಬನ್ನಿ, ನಿಮ್ಮನ್ನ ವಿಚಾರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಸರ್ವ್ ಮಾಡಿರುವಂಥದ್ದು. ಇದಕ್ಕೆ ಪ್ರತಿಕ್ರಿಯೆಯನ್ನ ಈಗಾಗಲೇ ನೀಡಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಕೂಡ ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂಥ ಮಾತುಗಳನ್ನ ಆಡಿದ್ದಾರೆ. ಇದರ ಜೊತೆ ಜೊತೆಗೆ ಒಂದು ಕಡೆ ಇಡಿಯ ಟೆನ್ಷನ್ ನಲ್ಲಿರುವಂತಹ ಸಿಎಂಗೆ ಈಗ ಹೊಸದಾಗಿ ಈಗ ಅಂದ್ರೆ ಲೋಕ ನೋಟಿಸ್ ಕೊಟ್ಟಿದೆ. ಮತ್ತೊಂದು ಕಡೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಏನಪ್ಪಾ ಅಂತಂದ್ರೆ ನನಗೆ ಲೋಕಾಯುಕ್ತದಲ್ಲಿ ನಂಬಿಕೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ರು. ಅದಕ್ಕೆ ಪೂರಕವಾಗಿ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಹ ಹಾಕಿದ್ರು, ಸಿಬಿಐಗೆ ವಹಿಸಬೇಕು ಅಂತ. ಆ ಅರ್ಜಿಯ ವಿಚಾರಣೆಯನ್ನು ಸಹ ಹೈಕೋರ್ಟ್ ಇಂದು ತೆಗೆದುಕೊಳ್ಳುತ್ತೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ವಿರುದ್ಧವಾಗಿ ಏನಾದರೂ ಹೈಕೋರ್ಟ್ ಸಿಬಿಐಗೆ ಕೊಡಿ ಅನ್ನುವಂಥ ಮಾತನ್ನೇನಾದ್ರೂ ಆಡಿದ್ರೆ ನಿಜಕ್ಕೂ ಕೂಡ ಟೆನ್ಷನ್ ಡಬಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಇಡಿ ದಾಳಿ ಮಾಡಿದೆ, ಮಹತ್ವದ ದಾಖಲೆಗಳನ್ನು ಕೂಡ ಕೊಂಡೊಯ್ದಿದೆ, ಕೆಲವು ರಾಜಕಾರಣಿಗಳ ಬೇನಾಮಿಯ ಆಸ್ತಿಗಳ ವಿವರಣೆ ಸಹ ಇಡಿಯಲ್ಲಿ ಕಲೆಕ್ಟ್ ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಹಾಗಾಗಿ ನಾಳೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ವಿಚಾರಣೆಗೆ ಯಾವೆಲ್ಲ ರೀತಿಯಲ್ಲಿ ಮಾಡ್ತಾರೆ ಅನ್ನುವಂತಹ ಅಂಶಗಳು ಕೂಡ ಬಹಳ ಪ್ರಮುಖವಾಗುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಸಿಎಂ ಆಗಿ ಸಿಎಂ ಸಿದ್ದರಾಮಯ್ಯನವರು ಈ ಸುದೀರ್ಘ 40 ವರ್ಷಗಳ ರಾಜಕಾರಣದಲ್ಲಿ ಮೊದಲ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಆ ತನಿಖೆಯಲ್ಲಿ ಯಾಕೆಂತ ಹೇಳಿದ್ರೆ ಇದು ದಾಖಲೆಗಳ ಮೇಲೆ ನಡೆಯುವಂತಹ ತನಿಖೆ. ಹಾಗಾಗಿ SP Udesh ಅವರು ಕೂಡ ಸಾಕಷ್ಟು ಸಮಯವನ್ನು ತೆಗೆದುಕೊಂಡಿದ್ದಾರೆ. ಸುಮಾರು 1.5 ತಿಂಗಳ ಕಾಲ ಆ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡೋದಾಗಿರ್ಬೋದು, ದಾಖಲೆಗಳನ್ನ ಕಲೆ ಹಾಕೋದಾಗಿರ್ಬೋದು, ಇವೆಲ್ಲದರಲ್ಲೂ ಕೂಡ ನಿರತರಾಗಿದ್ರು. ಫೈನಲ್ ಈಗ ಸಿಎಂ ಸಿದ್ದರಾಮಯ್ಯನವರ ವಿಚಾರಣೆ ಹಂತಕ್ಕೆ ಬಂದು ನಿಂತಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಕೆಲವು ಅಂದ್ರೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೇಳಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅವರ ಪತ್ನಿಗೆ 2010ರಲ್ಲಿ ದಾನವಾಗಿ ಬಂದಂತಹ ಜಮೀನನ್ನ ನೀವು ಯಾಕೆ ಅಂದ್ರೆ ಅದೆಲ್ಲ ದಾಖಲೆಗಳು ಸರಿ ಇದೆಯಾ ಅಂತ ನೀವು ಯಾಕೆ ಒಮ್ಮೆ ಪರಿಶೀಲನೆ ಮಾಡಲಿಲ್ಲ? 2014ರಲ್ಲಿ ಅವರು ಅರ್ಜಿ ಹಾಕಿದಂತಹ ಸಂದರ್ಭದಲ್ಲಿ ತಾವೇ ಸಿಎಂ ಆಗಿದ್ರಿ, ಆ ಸೈಟ್ ಅನ್ನ ಕೊಡೋದು ಬೇಡ ಅಂತ ಹೇಳಿದ್ರಿ. ಆದ್ರೆ 21ರಲ್ಲಿ ಅವರು ಸೈಟ್ ಅನ್ನ ಪಡೆದುಕೊಂಡ ನಂತರದಲ್ಲಿ ತಾವ್ಯಾಕೆ ಪ್ರಶ್ನೆ ಮಾಡಲಿಲ್ಲ ಅನ್ನುವಂಥ ಎಲ್ಲ ಪ್ರಶ್ನೆಗಳನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಕೇಳಬಹುದು. ಯಾಕಂತ ಹೇಳಿದ್ರೆ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಬೇಕಾಗಿದ್ದಂತಹ ಜಾಗ ಕೇವಲ 4,000 ಚದರಡಿ, ಆದ್ರೆ ಅವ್ರಿಗೆ 36,000 ಚದರಡಿಯಷ್ಟು ನಿವೇಶನವನ್ನು ಕೊಟ್ಟಿರುವಂತದ್ದು. ನಿಮಗೆ ಕಾನೂನು ಗೊತ್ತಿದ್ರು ಕೂಡ ನೀವ್ಯಾಕೆ ಇವೆಲ್ಲವನ್ನು ಪ್ರಶ್ನೆ ಮಾಡಲಿಲ್ಲ, ಹಾಗೂ ಸಿಎಂ ಆದ ನಂತರದಲ್ಲಾದರೂ ನಿಮಗೆ ಇವೆಲ್ಲ ಮಾಹಿತಿಗಳು ಸಿಗ್ಲಿಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಬಹುದು. ಶರ್ಮಿತಾ.
ಕಾದ್ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ. Thank you so much ಸದ್ಯದ ಅಪ್ಡೇಟ್ ಕೊಟ್ಟು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.